Audio Jungle.
ಒಂದು ಏನೇ ಬರಲಿ ಏನೇ ಬರಲಿ ಜೈ ಶ್ರೀರಾಮ್, ಜೈ ಶ್ರೀರಾಮ್, ಜೈ ಆಂಜನೇಯ.
ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಈ ಹೋರಾಟದ ನಿಮಿತ್ತ ಹಲವಾರು ಕಡೆ ನಾನು ಹೋಗಿ ಬಂದಿದ್ದೀನಿ, ಹೋರಾಟಗಳಲ್ಲಿ ಭಾಗವಹಿಸಿದ್ದೀನಿ. ಆದರೆ ಈ ಒಂದು ವಿಷಯಕ್ಕೋಸ್ಕರ ಸಂಪೂರ್ಣ ಬಂದ್ ಮಾಡಿರುವಂತಹ ಏಕೈಕ ತಾಲೂಕು ಅಂತಂದ್ರೆ ಅದು ಮದ್ದೂರು ಮಾತ್ರ.
ಜೈ ಶ್ರೀರಾಮ್.
ಮೊನ್ನೆ ನಮ್ಮ ಕಾರ್ಯಕರ್ತರು ನನಗೆ ಫೋನ್ ಮಾಡಿ ಮದ್ದೂರು ಕರೆ ಕೊಡ್ತಾ ಇದೀವಿ, ಬಂದ್ ಕರೆ ಕೊಡ್ತಾ ಇದೀವಿ ಅಂದಾಗ ನನಗೂ ನಂಬಿಕೆ ಇರಲಿಲ್ಲ. ಯಾವುದೇ ಕಾರಣಕ್ಕೂ ಮದ್ದೂರು ಬಂದ್ ಆಗಲ್ಲ ಅನ್ನುವಂತ ಮನಸ್ಸಲ್ಲಿ ಇಟ್ಕೊಂಡೇ ಇಲ್ಲಿ ಬಂದೆ. ಆದ್ರೆ ಪೇಟೆ ಬೀದಿ ಎಲ್ಲವೂ ನೋಡಿದಾಗ ಕಂಪ್ಲೀಟ್ ಟೋಟಲ್ ಬಂದಾಗಿತ್ತು. ಮೆಡಿಕಲ್ ಸ್ಟೋರ್ಗಳು ಬಿಟ್ಟು ಇನ್ನೆಲ್ಲ ಅಂಗಡಿಗಳು ಬಂದಾಗಿದೆ. ಅದು ಈ ಮದ್ದೂರಿನ ಕಾರ್ಯಕರ್ತರ ತಾಕತ್ತನ್ನು ತೋರ್ತಾ ಇದೆ. ನಿಮ್ಮ ತಾಕತ್ತು ಹಿಂಗೆ ಮುಂದಿನ ದಿನಗಳಲ್ಲಿ ಇನ್ನೂ ಹೆಚ್ಚಾಗಲಿ ಅನ್ನುವಂಥ ಆಶೆಯನ್ನು ನಾನು ವ್ಯಕ್ತಪಡಿಸ್ತೇನೆ. ತಾವೆಲ್ಲರೂ ನೋಡ್ತಾ ಇದ್ದೀರಿ, ಧರ್ಮಸ್ಥಳದ ವಿರುದ್ಧ ಕಳೆದ ಎರಡು ವರ್ಷಗಳಿಂದ ಈ ಒಂದು ಕಾನ್ಸ್ಪಿರಸಿಯ ಕಿಡಿ ಹತ್ಕೊಳ್ಳಿಕ್ಕೆ ಶುರುವಾಯಿತು. ಅದೇ ಏಕಕಾಲದಲ್ಲಿ ಬೇರೆ ಬೇರೆ ಕಡೆಯೂ ಆಯ್ತು. ಆದ್ರೆ ಅದು ಅಷ್ಟರಲ್ಲಿ ಆಗಾಗಲೇ ಅದು ತುಂಬಾ ಅತಿರೇಕಕ್ಕೆ ಹೋಗಿತ್ತು. ಮೊದಲನೇದು ಶನಿ ಶಿಂಗ್ಣಾಪುರ. ನಮ್ಮ ದೇಶದಲ್ಲಿ ಎರಡು ದೇವಸ್ಥಾನಗಳಿಗೆ ಮಹಿಳೆಯರಿಗೆ ಪ್ರವೇಶ ಇಲ್ಲ. ಹಾಗೆ ಮೂರು ದೇವಸ್ಥಾನಗಳಲ್ಲಿ ಪುರುಷರಿಗೂ ಪ್ರವೇಶ ಇಲ್ಲ, ಗೊತ್ತಿರಲಿ. ಆ ದೇವಸ್ಥಾನಗಳು ಇವೆ. ಅದರಲ್ಲಿ ಶನಿ ಶಿಂಗ್ಣಾಪುರದ ಗರ್ಭಗುಡಿಗೆ ಪ್ರವೇಶ ಇಲ್ಲ ಮತ್ತು ಅಯ್ಯಪ್ಪ ಸ್ವಾಮಿಗೆ ಪ್ರವೇಶ ಇಲ್ಲ. ಈ ದೇಶದ ನೂರಾರು ಕೋಟಿ ಮಹಿಳೆಯರು ಅಥವಾ ಐವತ್ತರವತ್ತು ಕೋಟಿ ಮಹಿಳೆಯರು ಸ್ವಯಂ ಪ್ರೇರಣವಾಗಿ ಅವರು ಆ ಒಂದು ನಿಬಂಧನೆಗೆ ಒಳಪಟ್ಟಿದ್ದಾರೆ. ಯಾರು ಸಹ ಪ್ರವೇಶ ಮಾಡಬೇಕು ಅನ್ನುವಂತ ಆ ದಿಟ್ಟತನವನ್ನ ಅಥವಾ ಮೊಂಡುತನವನ್ನು ತೋರಿಸೋದಿಲ್ಲ. ನಿಮ್ಗೆ ಆಶ್ಚರ್ಯ ಆಗ್ಬೋದು, ಶಬರಿಮಲೆಗೆ ಇಬ್ರು ಮಹಿಳೆಯರು ಪ್ರವೇಶ ಮಾಡಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಒಬ್ಬರ ಹೆಸರು ರೆಹನಾ ಫಾತಿಮಾ, ಇನ್ನೊಬ್ಬರ ಹೆಸರು ಮೇರಿ ಸ್ವೀಟಿ. ರೆಹನಾ ಫಾತಿಮಾನೂ ಹಿಂದೂ ಅಲ್ಲ, ಮೇರಿ ಸ್ವೀಟಿನೂ ಹಿಂದೂ ಅಲ್ಲ. ಆದ್ರೆ ಅವರಿಬ್ರು ನಿಶ್ಚಯ ಮಾಡ್ತಾರೆ, ನಾವು ಶಬರಿಮಲೆಯನ್ನು ಪ್ರವೇಶ ಮಾಡಬೇಕು. ಅವರ ಮಸೀದಿಗಳಲ್ಲೇ, ಇಡೀ ಪ್ರಪಂಚದ ಯಾವುದೇ ಮಸೀದಿಗಳಲ್ಲಿ ಮುಸಲ್ಮಾನ ಮಹಿಳೆಯರಿಗೆ ಪ್ರವೇಶವೇ ಇಲ್ಲ, ಅಲ್ಲಿ ಅವರು ಹೋರಾಟ ಮಾಡೋದಿಲ್ಲ. ಆದ್ರೆ ಶಬರಿಮಲೆಯನ್ನ ಸುದ್ದಿ ಹರಡ್ಲಿಕ್ಕೆ ಪ್ರಯತ್ನ ಮಾಡ್ತಾರೆ. ಕೊನೆಗೆ ಅವರ ಅಕೌಂಟ್ಗಳನ್ನ ಚೆಕ್ ಮಾಡಿದಾಗ ನಿಮ್ಗೆ ಆಶ್ಚರ್ಯ ಆಗುತ್ತೆ. ಸುಮಾರು ಒಂಬತ್ತು ದೇಶಗಳ ಬೇರೆ ಬೇರೆ ಅಕೌಂಟ್ಗಳಿಂದ ಹದಿನೆಂಟು ಕೋಟಿ ರೂಪಾಯಿ ಹಣ ಅವರ ಇಬ್ಬರ ಖಾತೆಗೆ ಬಂದಿರುತ್ತೆ. ಅಲ್ಲಿಂದ ಕೆಲವು ಸೆಲೆಕ್ಟೆಡ್ ಮೀಡಿಯಾಗಳು ಮತ್ತು ಕೆಲವು ಸೆಲೆಕ್ಟೆಡ್ ಸಂಘಟನೆಗಳಿಗೆ ಡಿಸ್ಟ್ರಿಬ್ಯೂಷನ್ ಆಗಿರುತ್ತೆ. ಅಂದ್ರೆ ನಮ್ಮ ದೇಶದಲ್ಲಿ ಅದು ಶನಿ ಸಿಂಗಾಪುರ ಇರ್ಬೋದು, ಅದು ಶಬರಿಮಲೆ ಇರ್ಬೋದು, ಧರ್ಮಸ್ಥಳ ಇರ್ಬೋದು, ಇಶಾ ಫೌಂಡೇಶನ್ ಇರ್ಬೋದು, ನಿತ್ಯಾನಂದರ ಆಶ್ರಮ ಇರ್ಬೋದು, ಯಾರು ಯಾರು ಹಿಂದೂ ಧರ್ಮಕ್ಕೆ ಬಹಿರಂಗವಾಗಿ ಕೊಡುಗೆ ಕೊಡ್ಲಿಕ್ಕೆ ನಿಲ್ಕ ನಿಲ್ತಾರೋ ಅವರನ್ನ ಟಾರ್ಗೆಟ್ ಮಾಡುವಂತ ವ್ಯವಸ್ಥಿತ ಪಿತೂರಿ ಕಳೆದ ಹತ್ತಾರು ವರ್ಷಗಳಿಂದ ನಡೀತಾ ಇದೆ. ಅದರ ಒಂದು ಭಾಗವೇ ಧರ್ಮಸ್ಥಳ.
ಸಹೋದರಿ ಸೌಜನ್ಯನಿಗೆ ನ್ಯಾಯ ಸಿಗಬೇಕು ಅನ್ನುವುದರಲ್ಲಿ ಯಾವುದೇ ನಮಗೆ ಅನುಮಾನ ಇಲ್ಲ, ಅದು ಆಕ್ಷೇಪ ಸಿಗಲೇಬೇಕು. ನಿಮ್ಮಲ್ಲಿ ಏನಾದ್ರೂ ನಿಮ್ಮಲ್ಲಿ ಪ್ರೂಫ್ ಇದ್ರೆ ಯಾರು ನಿಮ್ಮನ್ನು ತಡೀತಾರೆ? ಮೀಡಿಯಾ ಮುಂದೆ ಕೊಡಿ, ಪೊಲೀಸರ ಮುಂದೆ ಕೊಡಿ, ಕೋರ್ಟ್ಗೆ ಕೊಡಿ, ಜನರ ಮುಂದೆ ಇಡಿ. ಅದನ್ನ ಬಿಟ್ಟು ಧರ್ಮಸ್ಥಳವನ್ನು ನೀವು ಟಾರ್ಗೆಟ್ ಮಾಡ್ತಾ ಇದ್ದೀರಲ್ಲ, ಯಾವ ಕಾರಣಕ್ಕೆ? ಅದರ ಹಿಂದೆ ಇರೋದು ಸಣ್ಣ ಚಿತ್ರಣ ನಮ್ಗೆ ಹೇಳ್ತೀನಿ ನಾನು. ಧರ್ಮಸ್ಥಳದ ಒಂದು ನೇರವಾದ ಗ್ರಾಮೀಣ ಅಭಿವೃದ್ಧಿ ಯೋಜನೆ ಅಡಿಯಲ್ಲಿ ನಮ್ಮ ರಾಜ್ಯದ ಐವತ್ತ ಎರಡು ಲಕ್ಷ ಜನ ಮಹಿಳೆಯರು ನೇರವಾಗಿ ಅದರಲ್ಲಿ ಭಾಗಿಯಾಗಿದ್ದಾರೆ. ಮೊದಲು ಒಂದು ಇಪ್ಪತ್ತು ಸಾವಿರ ಮೂವತ್ತು ಸಾವಿರ ಹಣಕ್ಕೆ ಯಾರೋ ಮನಿ ಲೆಂಡರ್ ಹತ್ರ, ಬಡ್ಡಿ ಲೇವಾದೇವಿದಾರ ಹತ್ರ ಹೋದ್ರೆ ಅವರಿಂದ ಶೋಷಣೆಗೆ ಒಳಪಡ್ತಾ ಇದ್ರು, ಮೀಟರ್ ಬಡ್ಡಿಗೆ ಹಣ ತರಬೇಕಾಗಿತ್ತು, ಅವರಿಂದ ಎಲ್ಲಾ ಶೋಷಣೆಗೆ ಒಳಪಡ್ತಾ ಇದ್ರು. ಆದ್ರೆ ಧರ್ಮಸ್ಥಳ ಸಂಘ ಬಂದ ಮೇಲೆ ಒಂದು ರೂಪಾಯಿ ಬಡ್ಡಿಗೆ ಆಕೆ ಹಣ ತೆಗೆದುಕೊಳ್ತಾಳೆ, ಮನೆಯ ಕುಟುಂಬ ನಿರ್ವಹಣೆ ಮಾಡ್ತಿದ್ದಾಳೆ, ಒಂದು ಅಂಗಡಿ ತೆರೀತಾಳೆ, ಹಸು ಸಾಕ್ತಾಳೆ, ಟೈಲರಿಂಗ್ ಮಾಡ್ತಾಳೆ. ಅಷ್ಟೇ ಅಲ್ಲದೆ ಇಂಡೈರೆಕ್ಟ್ ಆಗಿ ಎರಡು ಕೋಟಿ ಜನ ಎರಡು ಕೋಟಿ ಜನ ಈ ಒಂದು ಯೋಜನೆಯಿಂದ ಲಾಭವನ್ನು ಪಡಿತಾ ಇದ್ದಾರೆ. ಬಹಳ ದೊಡ್ಡ ಮಟ್ಟದಲ್ಲಿ ಮತಾಂತರಕ್ಕೆ ಇದು ಬ್ರೇಕ್ ಅನ್ನು ಹಾಕಿತು. ಈ ಯಾವಾಗ ಮತಾಂತರಕ್ಕೆ ಬ್ರೇಕ್ ಅನ್ನು ಹಾಕಿತೋ ಒಂದು ಷಡ್ಯಂತ್ರ ನಿಧಾನವಾಗಿ ಶುರುವಾಯಿತು. ಧರ್ಮಸ್ಥಳ ಸಂಘದ ಬೇರೆ ಬೇರೆ ಕೆಲಸಗಳು ನೀವು ಗಮನಿಸಿದೀವಾ? ಇದು ಸರ್ಕಾರದ.
ನಿನ್ನೆ ಮೊನ್ನೆ ನಡೆದಂಥದ್ದಲ್ಲ, ಹಲವಾರು ವರ್ಷಗಳಿಂದ ಹಿಂದೂಗಳನ್ನ, ಹಿಂದೂ ಧರ್ಮವನ್ನ ಹತ್ತಿಕ್ಕಬೇಕು ಮತ್ತು ಅವರನ್ನ ಯಾವುದಾದ್ರೂ ರೀತಿಯಲ್ಲಿ ಕೆಳಗಡೆ ತಳ್ಳಬೇಕು ಅನ್ನುವಂಥ ಕಾರಣಕ್ಕೆ ಹಲವಾರು ವರ್ಷಗಳಿಂದಲೂ ಸಹ ಒಂದಲ್ಲ ಒಂದು ರೀತಿಯಲ್ಲಿ ಕುತಂತ್ರಗಳು ನಡೀತಾನೆ ಬಂದಿದೆ ಅಂತ ನಾವು ನೋಡಿದ್ದೇವೆ. ಸಾಕಷ್ಟು ಸಂದರ್ಭದಲ್ಲಿ ಅವ್ರು ಮಾಡಿದಂತಹ ಯೋಜನೆಗಳು ವಿಫಲ ಆದ ಮೇಲೆ ನಂತರದಲ್ಲಿ ನಮ್ಮ ಅತಿ ದೊಡ್ಡ ಒಂದು ಶಕ್ತಿ, ನಮ್ಮ ಧರ್ಮ, ಒಂದು ಒಂದು ಭಕ್ತಿ ಅನ್ನುವಂಥದ್ದು ಏನಿದೆ, ಶ್ರೀ ಕ್ಷೇತ್ರ ಧರ್ಮಸ್ಥಳ, ಧರ್ಮದ ನೆಲೆಯಾಗಿರುವಂತಹ ಕ್ಷೇತ್ರ ಧರ್ಮಸ್ಥಳದ ಮೇಲೆ ಅಪಪ್ರಚಾರ ಮಾಡಬೇಕು ಅನ್ನುವಂತ ಒಂದು ಹಿನ್ನೆಲೆಯಲ್ಲಿ ಒಂದು ಪಡೆಯನ್ನ ಕಟ್ಕೊಳ್ತಾರೆ. ಬಹಳ ವ್ಯವಸ್ಥಿತವಾಗಿ ಒಂದು ಕಥೆಯನ್ನ ಹೆಣೀತಾರೆ. ನಾವೆಲ್ಲರೂ ನೀವೆಲ್ಲರೂ ಸಹ ಒಂದು ಕ್ಷಣ ಏನಾಗ್ತಿದೆ, ಏನಾಗಿರ್ಬೋದು ಅನ್ನುವಂಥದ್ದನ್ನ ನಾವೆಲ್ಲರೂ ಸಹ ಯೋಚನೆ ಮಾಡಬೇಕು. ಆ ಸ್ಥಿತಿಗೆ ಎಲ್ಲ ನಮ್ಮ ಹಿಂದೂಗಳನ್ನ ನಮ್ಮನ್ನ ಆ ಒಂದು ಪರಿಸ್ಥಿತಿಗೆ ತಳ್ಳುವಂತಹ ಒಂದು ಕೆಲಸ ಆಗಿತ್ತು. ಈ ಸಂದರ್ಭದಲ್ಲಿ ಹಲವಾರು ಒಂದು ತನಿಖೆಗಳನ್ನು ಸಹ ನಡೆಯುವಂತ ಕೆಲಸ ಆಗ್ತದೆ. ಬಹುಶಃ ತನಿಖೆಗಳಿಲ್ಲ ಇಂದ ನಡೆದಂತಹ ಒಂದು ವಿಚಾರ, ಒಂದು ಮಾತನ್ನ ನಾವು ಹೇಳುವಂತದ್ದಾದ್ರೆ, ಬೆಟ್ಟವನ್ನ ಕೊರೆದು ಹುಲಿಯನ್ನ ಹುಡುಕುವಂತ ಹುಡುಕುವಂತ ಒಂದು ಕೆಲಸವನ್ನ ಮಾಡ್ಲಾಗಿತ್ತು. ಹೋಗ್ಲಿ, ಬೆಟ್ಟವನ್ನ ಕೊರೆದಿದ್ರೆ ನಿಮ್ಗೆ ಯಾವ್ದಾದ್ರು ಒಂದು ಹುಲಿನಾರು ಸಿಕ್ತಾ? ಖಂಡಿತವಾಗ್ಲೂ ಇಲ್ಲ. ನಾವೆಲ್ಲ ಇಲ್ಲಿ ಅರ್ಥ ಮಾಡ್ಕೊಳ್ಬೇಕಾಗಿರುವಂತದ್ದು ಏನಂತ ಅನ್- ಅನ್ನುವಂಥದ್ದಾದ್ರೆ, ಹಲವಾರು ಸುಳ್ಳುಗಳನ್ನ ಹೇಳ್ತಾ ಹೋದ್ರು ಆ ಸುಳ್ಳು ಫಲಿಸ್ತಾ ಇಲ್ಲ ಅನ್ನುವಂಥದ್ದು ಗೊತ್ತಾದಾಗ ಆ ಸುಳ್ಳಿಗೆ ಮತ್ತೊಂದು ಸುಳ್ಳು, ಮತ್ತೊಂದು ಸುಳ್ಳು ಅಂತ ಪೋಣಿಸ್ತಾನೆ ಹೋದ್ರು ಪೋಣಿಸ್ತಾನೆ ಹೋದ್ರು. ಅವರ ಎಳೆದಂತಹ ಸುಳ್ಳಿನ ಬಲೆಗೆ ಇವತ್ತು ಅವರೇ ಸಿಗಾಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಯಾರು ಧರ್ಮದ ವಿರೋಧವಾಗಿ ಒಂದು ಕೋಮು ಗಲಭೆಯನ್ನ ಸೃಷ್ಟಿ ಮಾಡಬೇಕು, ಹಿಂದೂಗಳಲ್ಲಿ ಒಂದು ಆತಂಕವನ್ನ ಸೃಷ್ಟಿ ಮಾಡಿದ್ರು, ಅಂತವರ ವಿರುದ್ಧ ಒಂದು ಕಠಿಣ ಕ್ರಮವನ್ನ ತೆಗೆದುಕೊಳ್ಬೇಕು. ಇನ್ನು ಮುಂದೆ ಹಿಂದೂ ಧರ್ಮದ ಒಂದು ಏನು ಜೇನುಗೂಡಿದೆ, ಆ ಜೇನುಗೂಡಿಗೆ ಕಲ್ಲನ್ನು ಹೊಡೆಯುವಂತ ಕೆಲಸ ಮಾಡಿದ್ರೆ ಯಾವ ಪರಿಸ್ಥಿತಿ ವ್ಯಕ್ತಿಗೆ ಬರುತ್ತದೆ ಅನ್ನುವಂಥದ್ದನ್ನ ಈ ಒಂದು ಸಂದರ್ಭದಲ್ಲಿ ನಾವು ಅವರೆಲ್ಲರಿಗೂ ನಿರೂಪಿಸಬೇಕಾದಂತಹ ಅಗತ್ಯ ನಮ್ಮೆಲ್ಲರಿಗೂ ಖಂಡಿತವಾಗ್ಲೂ ಇದೆ. ಇವತ್ತು ಪ್ರಪಂಚದಲ್ಲಿ ಸಾಕಷ್ಟು ದೇಶಗಳಿದೆ, ಆದ್ರೆ ಹಿಂದೂ ಧರ್ಮ, ಹಿಂದೂ ರಾಷ್ಟ್ರ ಅಂತ ಹೇಳ್ಕೊಳ್ಳೋದಕ್ಕೆ ನಮ್ಗೆ ಉಳಿದಿರುವಂತಹ ಒಂದೇ ಒಂದು ರಾಷ್ಟ್ರ, ಏಕೈಕ ರಾಷ್ಟ್ರ ಅಂತಂದ್ರೆ ಅದು ಹಿಂದೂ ರಾಷ್ಟ್ರ. ಹಿಂದೂ ರಾಷ್ಟ್ರ ನಮ್ಮ ನಿಮ್ಮೆಲ್ಲರ ಆಸ್ತಿ, ಹಿಂದೂ ಧರ್ಮ ನಮ್ಮ ನಿಮ್ಮೆಲ್ಲರ ಆಸ್ತಿ. ಇದನ್ನೆಲ್ಲ ಕಾಪಾಡ್ಕೊಳ್ಬೇಕಾಗಿರುವಂತಹ ಹೊಣೆಗಾರಿಕೆ, ಜವಾಬ್ದಾರಿ ನಮ್ಮ ಮೇಲೆ ಇದೆ. ನಾವು ನೀವೆಲ್ಲರೂ ಸಹ ಇವತ್ತು ಹೋರಾಟ ಮಾಡಿ ನಮ್ಮ ಧರ್ಮವನ್ನ ಉಳಿಸ್ಕೊಳ್ಬೇಕಾದಂತಹ ಒಂದು ಅಗತ್ಯತೆ ನಮ್ಮ ಬಂದಿಗೆ ನಮ್ಮ ಮುಂದೆ ಬಂದು ನಿಂತಿದೆ ಅನ್ನುವಂಥದ್ದಾದ್ರೆ ನಾವು ಹಿಂದೂಗಳು ಯಾವ ಪರಿಸ್ಥಿತಿನಲ್ಲಿ ಇದ್ದೀವಿ ಅನ್ನುವಂಥದ್ದನ್ನು ನಾವು ಯೋಚನೆ ಮಾಡ್ಕೊಳ್ಬೇಕು. ಬಹುಶಃ ಇವತ್ತು ಅಣ್ಣವರು ಹೇಳ್ದಂಗೆ ಮದ್ದೂರು ಬಂದ್ ಯಶಸ್ವಿ ಆಗಿರ್ಬೋದು, ಆದ್ರೆ ಮದ್ದೂರು ತಾಲೂಕಿನಲ್ಲಿ ಇರುವಂತಹ ಜನಗಳು, ಮದ್ದೂರು ತಾಲೂಕಿನಲ್ಲಿ ಇರುವಂತಹ ಹಿಂದೂಗಳು ಯಾರಿವತ್ತು ಬಹುಶಃ ಇಲ್ಲಿ ಬಂದಿರುವಂತಹ ಎಲ್ಲ ಸಹೋದರಿಯರಿಗೆ ನಾನು ಕೈ ಎತ್ತು ಮುಗಿತೀನಿ. ಯಾಕೆ ಅಂತಂದ್ರೆ ಶ್ರೀ ಕ್ಷೇತ್ರದ ಋಣ ಅವ್ರ ಮೇಲಿದೆ ಅನ್ನುವಂಥದ್ದನ್ನ ನಾವು ನಮ್ಮ ಋಣ ಶ್ರೀ ಕ್ಷೇತ್ರದ ಮೇಲಿದೆ, ನಮ್ಮ ಋಣವನ್ನ ನಾವು ತೀರಿಸಬೇಕು ಅನ್ನುವಂಥ ಉದ್ದೇಶದಿಂದ.
ಎಂಬತ್ತಕ್ಕೂ ಹೆಚ್ಚು ಬಡ ಮನೆ ಬಡವರಿಗೆ ವಾತ್ಸಲ್ಯದ ಅಡಿಯಲ್ಲಿ ಮನೆಯನ್ನು ಕಟ್ಟಿಸಿಕೊಂಡಿದ್ದಾರೆ. ಇಪ್ಪತ್ತೇಳು ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಶಾಲಾ ಕಾಲೇಜುಗಳಿಗೆ ಕ್ರೀಡೋಪಕರಣಗಳನ್ನು ಕೊಟ್ಟಿದ್ದಾರೆ. ಕೆರೆಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಸುಮಾರು ಸ್ಮಶಾನಗಳನ್ನು ಅಭಿವೃದ್ಧಿ ಮಾಡಿದ್ದಾರೆ. ಇಪ್ಪತ್ತು ಸಾವಿರ ಜನಕ್ಕೆ ಪ್ರತಿ ವರ್ಷ ನಮ್ಮ ರಾಜ್ಯದಲ್ಲಿ ಪ್ರತಿ ತಿಂಗಳು ಒಂದು ಸಾವಿರ ರೂಪಾಯಿ ಮಾಶಾಸನ ಹೋಗುತ್ತೆ ಮನೆಗಳಿಗೆ. ಸುಮಾರು ಎರಡು ಲಕ್ಷ ಜನ ಅಂಗವಿಕಲರಿಗೆ ವೀಲ್ ಚೇರ್ ಕೊಟ್ಟಿದ್ದಾರೆ, ವಾಟರ್ ಬೆಡ್ಗಳನ್ನು ಕೊಟ್ಟಿದ್ದಾರೆ. ಆ ಧರ್ಮಸ್ಥಳ ಸಂಘದ ಮಹಿಳೆಯರ ಮಕ್ಕಳು ಏನಾದರೂ ಅವರು competitive exam I A S, I P S, I F S competitive exam ಬರೀತಾರೆ ಅಂತಂದ್ರೆ ಅವರು ಉಚಿತವಾದ ಟ್ರೈನಿಂಗ್ ಅನ್ನು ಕೊಡ್ತಾರೆ. ಇಂತಹ ನೂರಾರು ಯೋಜನೆಗಳನ್ನ ಧರ್ಮಸ್ಥಳ ಸದ್ದಿಲ್ಲದೆ ಯಾವುದೇ ಪ್ರಚಾರವನ್ನ ಮಾಡದೆ ಈ ಕೆಲಸ ಮಾಡ್ತಾ ಇದೆ. ಅಂತಹ ಧರ್ಮಸ್ಥಳವನ್ನ ಅಪವಿತ್ರ ಮಾಡುವಂತ ಕೆಲಸ ಆಗ್ತಾ ಇದೆ. ಅದಕ್ಕೋಸ್ಕರ ಇಂಥ ಹೋರಾಟ ನಾವೆಲ್ಲರೂ ಭಾಗಿಯಾಗಿದ್ದೀವಿ. ಇಲ್ಲಿ ನಾನು ಸದಾ ಒಂದು ಪ್ರಶ್ನೆ ಕಾಡ್ತಾ ಇರುತ್ತೆ, ಯಾವ ಸಾಧು ಸಂತರು, ಮಠಾಧಿಪತಿಗಳು, ದೊಡ್ಡ ದೊಡ್ಡ ಮಠಾಧಿಪತಿಗಳು ಇಂತಹ ಸಮಸ್ಯೆ ಬಂದಾಗ ರಸ್ತೆಗೆ ಬರಬೇಕಾಗಿತ್ತು ಅಥವಾ ಬಹಿರಂಗವಾದ ಒಂದು ಬೆಂಬಲ ಕೊಡಬೇಕಾಗಿತ್ತು, ಅವ್ರು ಯಾವ ಸಹ ಮೌನವನ್ನೇ ವಹಿಸ್ತಾ ಇರ್ತಾರೆ. ನಾವೆಲ್ಲರೂ ಸಾಮಾನ್ಯ ಜನರು ಇವತ್ತು ನಮ್ಮ ಕೆಲಸ ಕಾರ್ಯಗಳನ್ನು ಬಿಟ್ಟು ನಾವು ರಸ್ತೆಗೆ ಬಂದಿದ್ದೀವಿ. ನನಗೊಂದು ಉದಾಹರಣೆ ಜ್ಞಾಪಕ ಬರುತ್ತೆ. ನಾವು ಕೋಳಿ ಅಂಗಡಿಗೆ ಹೋಗ್ತೀವಿ, ಕೋಳಿ ತೆಗೆದುಕೊಂಡು ಹೋಗ್ತೀವಿ. ಪಂಜರದಲ್ಲಿ ಕೋಳಿಗಳು ಮೇಯ್ತಾ ಇರ್ತವೆ, ಎಂಟತ್ತು ಕೋಳಿಗಳು ಮೇಯ್ತಾ ಇರ್ತವೆ ಪಂಜರದಲ್ಲಿ. ಕಟುಕ ಏನ್ ಮಾಡ್ತಾರೆ, ಒಂದು ಕೋಳಿಯನ್ನು ತೆಗೆದುಕೊಳ್ತಾನೆ ಕಟ್ ಮಾಡೋಕ್ಕೋಸ್ಕರ. ಆ ಕೋಳಿ ಕಿರ್ಚ್ತಾ ಇರುತ್ತೆ, ಆ ಕೋಳಿ ತೆಗೆದುಕೊಳ್ತಾನೆ, ಕಟ್ ಮಾಡ್ತಾನೆ, ಅದನ್ನ ನೇತಾಕ್ತಾನೆ. ಉಳಿದ ಕೋಳಿಗಳಿಗೆ ಅದ್ರ ಬರುವೇ ಇರೋದಿಲ್ಲ ಅಂತ ನೆಕ್ಸ್ಟ್ ನಮ್ಮನ್ನು ಕಟ್ ಮಾಡ್ತಾನೆ ಅಂತ ಅವ್ರ ತುಪ್ಪಾಡಿಗೆ ಮೇಯ್ತಾ ಇರ್ತವೆ, ಗಾಳಿ ಸಿಗ್ತಾ ಇರ್ತವೆ. ಇದೇ ಸ್ಥಿತಿ ಇವತ್ತು ನಮ್ಮ ರಾಜ್ಯದ, ನಮ್ಮ ದೇಶದ ಮಠ ಮಂದಿರಗಳಿಗೆ ಆಗ್ತಾ ಇರುವಂತದ್ದು. ಇವತ್ತು ಒಂದೊಂದೇ ಒಂದೊಂದೇ ಆಶ್ರಮ ಬಾಪು ಇಂದಿದ್ದು, ಕಂಚಿ ಶಂಕರಾಚಾರ್ಯರಿಂದಿದ್ದು ದೇಶದ ಎಲ್ಲಾ ಮಠ ಮಂದಿರಗಳನ್ನ ಟಾರ್ಗೆಟ್ ಮಾಡಿ ಸುಮಾರು ಜನ ಸನ್ಯಾಸಿಗಳನ್ನ ಜೈಲಿಗೆ ಕಳಿಸಿದ್ರು, ಸುಮಾರು ಜನ ಸನ್ಯಾಸಿಗಳನ್ನ ದೇಶ ಬಿಟ್ಟು ಓಡಿಸ್ಬಿಟ್ರು. ಆದ್ರೂ ನಮ್ಮ ದೇಶದ ಮಠ ಮಂದಿರಗಳು ಒಂದಾಗ್ಲಿಲ್ಲ. ಇದು ಕೊನೆಯ ಎಚ್ಚರಿಕೆ ಗಂಟೆ. ಇನ್ನು ಮೇಲಾದ್ರೂ ನೀವು ಒಂದಾಗ್ಲಿಲ್ಲ ಅಂತ ಆದ್ರೆ ನಾಳೆ ಇವತ್ತು ಧರ್ಮಸ್ಥಳ, ಇವತ್ತು ಧರ್ಮಸ್ಥಳದ ಭಕ್ತರು ನಾವೆಲ್ಲ ರಸ್ತೆಗಿಳಿದ್ವಿ. ನಾಳೆ ನಿಮ್ಮ ಮಠ ಮಂದಿರಗಳಿಗಾದಾಗ ಖಂಡಿತ ಯಾರು ರಸ್ತೆಗೆ ಇಳಿಯೋದೂ ಇಲ್ಲ. ಈಗಲಾದ್ರೂ ಎಚ್ಚೆತ್ತುಕೊಳ್ಳಿ. ಈಗ ಜಾಗೃತರಾಗ್ಲಿಲ್ಲ ಅಂತಂದ್ರೆ.
ಒಂದು ರಾಜಕೀಯ ಒಂದು ಉದ್ದೇಶ ಅಂತಂದ್ರೆ ಎಲ್ಲ ನಾಯಕರುಗಳು ಸಹ ಇಂಥ ಹೋರಾಟಗಳಲ್ಲಿ ಭಾಗಿಯಾಗಬೇಕು. ಅಂತ ಒಂದು ಸಂದರ್ಭದಲ್ಲಿ ಮಾತ್ರ ಇಂಥ ಹೋರಾಟಗಳು ಯಶಸ್ವಿ ಆಗ್ತವೆ ಅನ್ನುವಂಥದ್ದನ್ನ ಹೇಳ್ತಾ, ಮತ್ತೊಮ್ಮೆ ನಮ್ಮ ಹಿಂದೂ ಧರ್ಮವನ್ನ ಕಾಪಾಡ್ಕೊಳ್ಬೇಕು ಅಂತಂದ್ರೆ ಯಾರೆಲ್ಲ ಪಿತೂರಿಯನ್ನ ಮಾಡಿದ್ರು ಅಂತವರೆಲ್ಲರಿಗೂ ಸಹ, ಅಂತವರೆಲ್ಲರ ವಿರುದ್ಧ ಸಹ ಕಠಿಣವಾದಂತಹ ಕಾನೂನು ಕ್ರಮವನ್ನ ತೆಗೆದುಕೊಳ್ಬೇಕು. ಜೊತೆಗೆ ಇದೆಲ್ಲ ಪ್ರಾರಂಭವಾಗಿದ್ದು ಹೆಣ್ಣು ಮಕ್ಕಳ ಅತ್ಯಾಚಾರದ ವಿಚಾರವಾಗಿ. ಹಿಂದೆ ನಾವು ಸಾಕಷ್ಟು ಬಾರಿ ಹೋರಾಟಗಳನ್ನ ಮಾಡಿದ್ದೀವಿ. ಆ ಎಲ್ಲ ಹೋರಾಟಗಳನ್ನ ಮಾಡಬೇಕಾದಂತ ಸಂದರ್ಭದಲ್ಲಿ ಅಲ್ಲಿ ಹಿಂದೂ ಮಗುವಿನ ಹೆಣ್ಣನ್ನ ಪ್ರಾಣ ಮತ್ತು ಮಾನವನ್ನ ಸಹ ನಾವು ಅದನ್ನ ಕೇಳ್ಕೊಂಡು ನಾವು ಹೋರಾಟಗಳನ್ನ ಮಾಡಿದ್ವಿ. ಅದಾಗ್ಯೂ ಸಹ ಇವತ್ತು ಅತ್ಯಾಚಾರ ಪ್ರಕರಣಗಳು ಖಂಡಿತವಾಗ್ಲೂ ಕಡಿಮೆ ಆಗ್ತಾ ಇಲ್ಲ. ಇವತ್ತು ಸಾಕಷ್ಟು ಹೋರಾಟಗಳು ನಡೀತಾ ಇದ್ರು ಸಹ ಇಂತಹ ಒಂದು ಘಟನೆಗಳಿಗೆ ಕಡಿವಾಣ ಆಗ್ತಾ ಇಲ್ಲ ಅಂತಂದ್ರೆ ನಮ್ಮ ಕಾನೂನು ಸುವ್ಯವಸ್ಥೆಯಲ್ಲೂ ಸಹ ಬದಲಾವಣೆಗಳಾಗಬೇಕು, ಕಠಿಣವಾದಂತಹ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಈ ಸಂದರ್ಭದಲ್ಲಿ ಮತ್ತೊಮ್ಮೆ ಸೌಜನ್ಯ ನಮ್ಮ ಸಹೋದರಿ ಏನಿದ್ದಾಳೆ ಅಂತಹ ಇದಕ್ಕೆ ಒಳಗಾದಂತಹ ಇನ್ನು ಸಾಕಷ್ಟು ನೂರಾರು ಸಾವಿರಾರು ಹೆಣ್ಣುಮಕ್ಕಳು ಏನಿದ್ದಾರೆ ಅವರೆಲ್ಲರಿಗೂ ಸಹ ಈ ಒಂದು ಹೋರಾಟದ ಮುಖಾಂತರವಾಗಿ ನ್ಯಾಯ ಸಿಗಬೇಕು. ಆ ಜೊತೆಗೆ ಈ ಒಂದು ಕಾರಣವನ್ನ ಇಟ್ಕೊಂಡು ನಮ್ಮ ಧರ್ಮವನ್ನ ಪ್ರಶ್ನೆ ಮಾಡಿದಂತಹ ಕುತಂತ್ರಿಗಳೇನಿದ್ದಾರೆ, ಬಹುಶಃ ನೀವು ನೋಡ್ದಂಗೆ ಇದು ತನಿಖೆ ಮುಖಾಂತರ ಪ್ರೂವ್ ಆಗ್ಬೇಕು. ಅವರನ್ನು ಸಹ ಅವರ ಖಾತೆಗಳನ್ನ ನಾವು ಪರಿಶೀಲನೆ ಮಾಡ್ತಾ ಹೋಗೋದಾದ್ರೆ, ಯಾಕಂದ್ರೆ ಇದೆಲ್ಲ ತನಿಖೆ ಮುಖಾಂತರವೇ ಆಚೆ ಬರ್ಬೇಕಾಗಿರುವಂತದ್ದು, ಇದೆಲ್ಲ ನಡೀತಾ ಇದೆ ಅನ್ನುವಂಥದ್ದು. ಅವರ ಖಾತೆಗಳಿಗೂ ಸಹ ಕೋಟ್ಯಾಂತರ ರೂಪಾಯಿ ಹಣಗಳು ಜಮೆ ಆಗ್ತಾ ಇದೆ ಅನ್ನುವಂತಹ ಮಾಹಿತಿ ಇದೆ. ಹಾಗಾಗಿ ಇವೆಲ್ಲ ಆಚೆ ಬರ್ಬೇಕು. ಯಾರು ಇಂತಹ ಪಿತೂರಿಯನ್ನ ಮಾಡ್ತಾ ಇದ್ದಾರೆ ಅವರೆಲ್ಲರಿಗೂ ಬುದ್ಧಿ ಕಲಿಸ್ಬೇಕು ಅಂತಂದ್ರೆ ಅವರುಗಳ ಹೋರಾಟ ಮತ್ತಷ್ಟು ನಾವೆಲ್ಲ ತೀವ್ರವಾಗಿರ್ಬೇಕು. ನಾವೆಲ್ಲ ಒಗ್ಗಟ್ಟಾಗಿದ್ದು ನಮ್ಮ ಧರ್ಮವನ್ನ ನಾವು ರಕ್ಷಣೆ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಮತ್ತೊಮ್ಮೆ ಎಲ್ರಿಗೂ ಸಹ ವಂದನೆಗಳನ್ನ ತಿಳಿಸ್ತಾ ಜೈ ವಂದೇ ಮಾತರಂ.
ಮನವಿ ಪತ್ರ ಹೀಗಿದೆ. ಶ್ರೀ ಕ್ಷೇತ್ರ ಧರ್ಮಸ್ಥಳ ಶ್ರೀ ಮಂಜುನಾಥ ಸ್ವಾಮಿಗಳ ಭಕ್ತಾದಿಗಳ ವೇದಿಕೆ, ಮದ್ದೂರು ತಾಲೂಕು, ಮದ್ದೂರು, ಮಂಡ್ಯ ಜಿಲ್ಲೆ ರವರಿಗೆ ಗೌರವಾನ್ವಿತ ಘನತೆವೆತ್ತ ರಾಜ್ಯಪಾಲರು, ಕರ್ನಾಟಕ ಸರ್ಕಾರ, ರಾಜಭವನ, ಬೆಂಗಳೂರು. ಮಾನ್ಯರೇ ಮುಖಾಂತರ ತಹಸೀಲ್ದಾರ್, ಮದ್ದೂರು ತಾಲೂಕು, ಮದ್ದೂರು. ಕರ್ನಾಟಕ ರಾಜ್ಯದ ಅತ್ಯಂತ ಇತಿಹಾಸ ಪ್ರಸಿದ್ಧ ದೇವಾಲಯಗಳಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆಯ ಧರ್ಮಸ್ಥಳದ ಶ್ರೀ ಮಂಜುನಾಥೇಶ್ವರ ಸ್ವಾಮಿ ದೇವಾಲಯ ಅಗ್ರಸ್ಥಾನದಲ್ಲಿದೆ. ಇದರ ಆಡಳಿತ
ಮದ್ದೂರು, ಮಂಡ್ಯ ಜಿಲ್ಲೆ. ಇವರು ನಮಗೇನು ಮನವಿಯನ್ನ ಗೌರವಾನ್ವಿತ ಇವರ ಘನತೆ ರಾಜ್ಯಪಾಲರಿಗೆ ನೀಡಿದ್ದಾರೆ. ಅದನ್ನು ನಮ್ಮ ಹೈಯರ್ ಅಧಿಕಾರಿಗಳ ಮೂಲಕ ಅವರಿಗೆ.
ಈ ನಮ್ಮ ಹಿಂದೂ ಜಾಗರಣ ವೇದಿಕೆ ಮತ್ತು ಎಲ್ಲ ಸಂಘಟನೆಗಳ ಕಡೆಯಿಂದ ಧನ್ಯವಾದಗಳನ್ನು ಹೇಳ್ತಾ, ಎಲ್ಲರಿಗೂ ಊಟದ ವ್ಯವಸ್ಥೆ ಐತೆ.